ಆಫ್ ಅಪೋಸಿಷನ್ನು ಆರ್ ಅಶೋಕರು ಸದನದಲ್ಲಿ ಉತ್ತರ, ಅಂದರೆ ಸದನದಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ CM ಒಪ್ಕೊಂಡಿದ್ದಾರೆ. ಟೋಟಲ್ ಸಾಲ ಆಫ್ ಕರ್ನಾಟಕ ಏನಿದೆ ಆಸ್ ಆಫ್ ಟುಡೇ 7,50,000 ಕೋಟಿ ಚಿಲ್ಲರೆ ಏನಿದೆ, ಅದರಲ್ಲಿ 64% ಸಾಲನ ಮಾಡಿರ್ತಕ್ಕಂಥದ್ದು ಇದೇ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಂತ ಹೇಳಿದ್ದಾರೆ.
No, no, no.
ಅದನ್ನು CM ಒಪ್ಕೊಂಡಿದ್ದಾರೆ ಸದನದಲ್ಲಿ. ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಅಂದರೆ ಅರ್ಥ ಏನು, ಸಾಲದ ಮೊತ್ತ ಇವರು ಯಾವಾಗ ಹಣಕಾಸು ಸಚಿವರಾಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಅದಾದ ಮೇಲೆ ಈಗ ಈ ಸಾಲಿನಲ್ಲಿ 26 ತಿಂಗಳಲ್ಲಿ ಏನು ಅವಧಿನಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ, ಈ ಅವಧಿ ಎಲ್ಲ ಸೇರಿಸ್ಕೊಂಡು ಹೇಳಿದ್ರು. ಆದರೆ ಅದರಲ್ಲಿ ಒಂದೇ ಒಂದು ವಿಚಾರ ಅಂದರೆ, ಈ ವರ್ಷದಲ್ಲಿ ಮಾಡಿರ್ತಕ್ಕಂಥ 1,15,000 ಕೋಟಿ ಸಾಲನ ಆಡ್ ಮಾಡಿರಲಿಲ್ಲ. ಅದೇ ಆಡ್ ಮಾಡಿದ್ರೆ ಅದು 71% ಬರುತ್ತೆ. ಒಂದು ಅಂದರೆ ಅರ್ಥ ಏನು ಅಂದರೆ, ಸಾಲದ ಮೊತ್ತ ಯಾರು ಜಾಸ್ತಿ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀವಿ. ಆದರೆ ಇಷ್ಟೆಲ್ಲ ಸಾಲ ಮಾಡಿದ್ರಲ್ಲ, ಈ ಕಳೆದ 3 ಬಡ್ಜೆಟ್ ಪ್ರೆಸೆಂಟ್ ಮಾಡಿದ್ದೀರಾ ಈ ಅವಧಿನಲ್ಲಿ 26 ತಿಂಗಳಲ್ಲಿ, ಆಗ 3,15,000 ಕೋಟಿ ನಿಮ್ಮ ಸಾಲ. ಆದರೆ ಕಳೆದ ಸಾಲಿನಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂದರೆ ಇನ್ಫ್ರಾಸ್ಟ್ರಕ್ಚರಲ್ ಪ್ರಾಜೆಕ್ಟ್ ತಾವು ಕೊಟ್ಟಿದ್ದು ಎಷ್ಟು ಅಂತಂದರೆ 33,000 ಕೋಟಿ ಕೊಟ್ರಿ, ಅಂದರೆ ಅಲಾಟ್ ಮಾಡಿಕೊಟ್ರಿ. ಅದು ರಿಲೀಸ್ ಮಾಡಿದೆ ಎಷ್ಟು ಡಿಪಾರ್ಟ್ಮೆಂಟ್ಗೆ?
ಗುತ್ತಿಗೆದಾರರ ವಿಚಾರಕ್ಕೆ ಬನ್ನಿ ಸರ್.
ಬಂದೆ ಬಂದೆ ಬರ್ತಾ ಅದೇ ಇಂಪಾರ್ಟೆಂಟು ಗುತ್ತಿಗೆದಾರರಿಗೆ ಅದು ವಿಚಾರ link.
No, what you talking is wrong account.
ನೋಡಿ, ಒಂದು ನಿಮಿಷ ನಾಗರಾಜ್ ಯಾದವ್ ಅವರೇ, ತಾವು ಮಾತಾಡ್ಬೇಕಾದ್ರೆ ನಾನು ಅಕಾರ
What you talking is wrong.
ಇಲ್ಲ ಇಲ್ಲ ಸರ್, ನಾನು ಅದಕ್ಕೆ
ಚಕಾರ ಮಾತಾಡಿಲ್ಲ. ನೀವು ಕೌಂಟರ್
ನಿಮ್ಮ ಗಮನಕ್ಕೆ
ಹೇಳ್ಬಿಟ್ಟೆ, ನಿಮ್ ಲೆಕ್ಕ ನೀವು ಕೊಡಿ, ಅವ್ರ ಲೆಕ್ಕ ಅವ್ರು
ಮಾಡ್ಕೊಳ್ಳಿ, ನೀವು ಮಾತಾಡಿದಲ್ಲ ರಾಂಗು.
ನಾನು ನಿಮ್ಮ
ಕೊಡ್ತಾರೆ,
ಇಲ್ಲ ಇಲ್ಲ ನೋಡಿ,
ನಾನು ನಮ್ಮ
ಜನ ಬುದ್ಧಿವಂತರಿದ್ದಾರೆ,
ಇದಾಗೋದಿಲ್ಲ. This is not the way to go debate,
it is wrong.
interrupt ಮಾಡೋದ್ ಬೇಡವೇ ಬೇಡ.
this is not the way to go debate.
ನಿಮ್ ಲೆಕ್ಕ ನೀವು ಕೊಟ್ರಿ, ಅವ್ರು ಕೇಳಿಸ್ಕೊಂಡ್ರು, ಅವ್ರ ಲೆಕ್ಕ ನೀವು ಕೇಳಿಸ್ಕೊಳ್ಳಿ, ಜನ
ಅಷ್ಟೇ.
ನಾನು ಕೇಳಿದಕ್ಕೆ ದಾಖಲೆ
ನೀವು ಬಾಯಿ ಬಂದಂಗೆಲ್ಲ
ಬುದ್ಧಿವಂತರಿದ್ದಾರೆ sir.
ನಾನು ಕೇಳಿದಕ್ಕೆ ದಾಖಲೆ ಕೊಡ್ತೀನಿ ರೀ, ಅವ್ರ ದಾಖಲೆ
ಸುಳ್ಳು ಹೇಳಿದ್ರಿ. ನೀವು ಬಾಯಿ
Everything is in the
ಎಲ್ಲಿ?
ಬಂದ ನನ್ನ ಹತ್ರ
ಮೇಡಮ್
public domain,
ಒಂದು ದಾಖಲೆ ಇಟ್ಕೊಂಡಾಗ ಮಾತಾಡ್ತಿದ್ದೀನಿ,
ಒಂದು ನಿಮಿಷ,
everything is in the public domain.
ನನ್ನ ಹತ್ರ ಒಂದು ದಾಖಲೆ ಇಟ್ಕೊಂಡು ಮಾತಾಡ್ತೀನಿ.
ಒಂದು ನಿಮಿಷ, ನಾನು ನಿಮಗೆ
ಎಲ್ಲದಕ್ಕೂ ಲೆಕ್ಕ. Let him complete,
ನೀವು ನಿಮ್ಮ
ಮಾತಾಡೋ ಒಂದು ನಿಮಿಷ.
let him complete.
Let I give a
ಕಚೇರಿಲಿ
Kindly, I
document, government document
ನಿಮ್ಮ ಅದೇ
know, I know. ಇದು ಅವ್ರ ಮುಂದೆ ಇಟ್ಕೊಡ್ತೀನಿ, ಇದು ಅವ್ರ
ಕೊಡ್ತೇನೆ, ಅವ್ರು ಕೊಡಿ.
ನಿಮ್ಮ ಕಚೇರಿಯಲ್ಲಿ
ನಿಮ್ಮ ಹತ್ರ ಡಾಕ್ಯುಮೆಂಟ್
ಮುಂದೆ ಇಟ್ಕೊಡ್ತೀನಿ. ಆಯ್ತು,
ಮಾಡಿದಂತ ಅದನ್ನ ಒಂದ್
ಇದೆಯಾ?
ನೀವು ಹೇಳಿ, ಲಿಸನ್ ಟು,
ನಿಮಿಷ,
ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆಯಾ?
ಕೇಳಿಸ್ಕೊಳ್ಳಿ
ಅದನ್ನ
ನಮ್ಮ ಹತ್ರ
ಇವಾಗ,
ನೋಡಿ ಮಾತಾಡ್ತಾರೆ ಅವರು.
ಒಂದು ಡಾಕ್ಯುಮೆಂಟೇ
ಕೇಳಿಸ್ಕೊಳ್ಳಿ,
ಅವ್ರಿಗೆ ಎಜುಕೇಟ್ ಮಾಡೋ
ಮಾತಾಡ.
ಕೇಳಿಸ್ಕೊಳ್ಳಿ ಸರ್,
ಅವಶ್ಯಕತೆ ಇಲ್ಲ ನಾವು. You take it back, you
ಒಂದ್ ನಿಮಿಷ, ನನಗೆ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
learn from there only.
ಆಯ್ತು,
ಖಾತೆ ಎಲ್ಲ
Take it back.
ಕೇಳಿಸ್ಕೊಳ್ಳಿ, ಇವಾಗ ಕೇಳಿಸ್ಕೊಳ್ಳಿ.
ಬೇಡ, ನನಗೆ ಖಾತೆ ಎಲ್ಲ ಬೇಡ.
ಕೇಳಿ,
ನೋಡಿ
ಅಶೋಕ್ ಗೌಡ್ರಿಗೆ ಮಾತ್ರ
ನಾನು
ನಾಗರಾಜ್ ಯಾದವ್ ಅವರೇ,
ವಾಯ್ಸ್.
ಸರ್ಕಾರ ದಾಖಲೆನ ಕೊಡ್ತೇನೆ.
this is not the way.
Ashok ಗೌಡ್ರೆ,
ನಿಮ್ಮ ಹತ್ರ ಯಾವ್ದ್ರ ಲೆಕ್ಕ?
See,
ವಿಷಯಕ್ಕೆ ಬನ್ನಿ,
ಯಾವ ಲೆಕ್ಕ ನಿಮ್ದು?
ಇನ್ನೊಂದ್ಸತಿ, this is not the way.
ರಾಮನ್ lakh, ಲಕ್ಷ್ಮಣ್
See Nagaraj Yadav ಅವರೇ,
ವಿಷಯಕ್ಕೆ
ಲೆಕ್ಕನೇನು?
you cannot do this, you cannot do this,
ಬನ್ನಿ, ವಿಷಯಕ್ಕೆ ಬನ್ನಿ.
ನೀನ್ ಕಿರ್ಚಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಇವಾಗ ನಾಗರಾಜ್ ಯಾದವ್ ಅವರೇ,
ನಿಮ್ಗೆ ಅಂಕಿ
you can't do this.
Nagaraj Yadav ಅವರೇ, ಇರ್ಲಿ ಇರ್ಲಿ, ಒಂದ್ ನಿಮಿಷ, ಒಂದ್ ನಿಮಿಷ.
why should not I stop you talking nonsense?
Ashok ಗೌಡ್ರೆ, 30 ಸೆಕೆಂಡ್ ಟೈಮ್ ಕೊಡಿ ನನಗೆ.
ನೀವು ತಪ್ಪು ಮಾತಾಡ್ತಾ ಇದ್ದೀರಾ, ರಾಂಗ್ ಮಾತಾಡ್ತಾ ಇದ್ದೀರಿ.
ನೋಡಿ, he
30 ಸೆಕೆಂಡ್, ಒಂದ್ ನಿಮಿಷ, ಒಂದ್ ನಿಮಿಷ,
ನಿಮ್ಮ ಹತ್ರ ಅಂಕಿ
cannot bulldoze anybody.
10
He is
100% I tell you, I will
second, 10
autocratical leader.
bulldoze BJP,
second.
He cannot bulldoze.
I
I will bulldoze
He
know, I will handle.
BJP, I will do that.
has to listen to me.
ಇರಿ ಇರಿ ನಾಗರಾಜ್ ಯಾದವ್ ಅವರೇ, ಅವ್ರ ಲೆಕ್ಕ ಕೇಳುವಾಗ, ಅವ್ರ ಲೆಕ್ಕ ಕೊಡುವಾಗ ನೀವು ಅಬ್ಜೆಕ್ಟ್ ಮಾಡಿದ್ರೆ ಬಿಜೆಪಿ ಲೆಕ್ಕ ಕೇಳಿಸ್ಕೊಳ್ಳುವ ತಾಳ್ಮೆ ಕಾಂಗ್ರೆಸ್ನವರಿಗಿಲ್ಲ ಅಂತ ಹೇಳಿ ಜನ ಅನ್ಕೊಳ್ತಾರೆ.
ನೋಡಿ, ನಾನು ಕೊಡುವಾಗ ದಾಖಲೆ ಕೊಡ್ತೀನಿ. Ask him to get document. ನಾನು ನಿಮ್ಮನ್ನ ಕೇಳ್ತಾ ಇರೋದು, ನನಗೆ ಲೆಕ್ಕ ಕೊಡ್ಲಿಕ್ಕೆ
ನಾನಲ್ಲ,
ಬರೀ
ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಹೇಳಿ.
ಲಿಸನ್ ಟು ಹಿಮ್
ಬುಲ್ಡೆ ಬಿಟ್ಕೊಂಡು ಹೋಗ್ತಾರೆ
ನಾನು ನಿಮ್ಗೆ ನಾನು ಅದಕ್ಕೆ ದಾಖಲೆ ಕೊಡ್ತೀನಿ, ಸೈನ್ ಮಾಡಿ ಕೊಡ್ತೀನಿ.
ಕಂಪ್ಲೀಟ್ಲಿ. ಕೇಳಿಸ್ಕೊಳ್ಳಿ, ಪೂರ್ತಿ
ಎಲ್ಲ ಇದ್ರಲ್ಲೂ ಸಿದ್ದರಾಮಯ್ಯನ ಮನೆಯಲ್ಲಿ
I will give in writing.
ಕೇಳಿಸ್ಕೊಳ್ಳಿ. ಆಯ್ತು, ಇದನ್ನ ನಾವು ಸ್ಕ್ರೀನ್ ಮೇಲೆ ಹಾಕ್ತೀವಿ.
ಬರೀ ಸುಳ್ಳು ಡಾಕ್ಯುಮೆಂಟ್ ರೆಡಿ ಆಗೋದು.
ನೋಡಿ,
ಇದು ಕಾಂಗ್ರೆಸ್ನ ಲೆಕ್ಕ, ವೀಕ್ಷಕರು ಗಮನಿಸಿದ್ದಾರೆ.
ಅವ್ರು ಕೊಡೋ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಹೇಳಿ, ಸೈನ್ ಮಾಡಿ.
ಈಗ ಬಿಜೆಪಿ ಅವ್ರ ಲೆಕ್ಕ ಕೊಡ್ತಿದ್ದಾರೆ.
ಅರೇ, ನಾವು ಸದನದಲ್ಲೇ ಮಾತಾಡಿದೀವಿ,
ಏನ್ರಿ, ನೀವು ಸದನ
ಬಿಜೆಪಿ
ಸದನದಲ್ಲೇ ಮಾತಾಡಿದೀವಿ,
ಮೆಂಬರೇ ಅಲ್ಲ ನೀನು.
ಕೇಳಿಸ್ಕೊಳ್ಳಿ,
ನೀವು ಸದನ
ಸದನದಲ್ಲಿ
ಕೇಳಿಸ್ಕೊಳ್ಳಿ,
ಮೆಂಬರೇ ಅಲ್ಲ, ನೀನೇನು
ಮಾತಾಡಿದೀವಿ ನಾವು.
ಕೇಳಿಸ್ಕೊಳ್ಳಿ,
ಮಾತಾಡಿರ್ತೀಯ?
ನಿಮ್ ತರ ಬುಲ್ಡೆ ಬಿಟ್ಕೊಂಡು
ಕೇಳಿಸ್ಕೊಳ್ಳಿ. ಅಶೋಕ್ ಗೌಡ್ರು ವಾಯ್ಸ್ ಮಾತ್ರ ಆನ್ ಏರ್, ನೀವು ಮುಂದುವರ್ಸಿ. 1
ನೋಡಿ,
ಸದನದಲ್ಲಿ ಮಾತಾಡೋದು Nagaraj Yadav,
minute non stop,
very clear, very
ನೀವಲ್ಲ.
1 minute, 1 minute
very very clear ಆಗಿ
ವೆರಿ
ಪೂರ್ತಿ ಅಶೋಕ್ ಗೌಡ್ರು ಮಾತ್ರ
ಸ್ಮಿತಾ,
ಕ್ಲಿಯರ್ ಆಗಿ ಅಂಕಿಅಂಶಗಳು ಸರಿಯಾಗಿ ಹೇಳ್ಬೇಕು.
ಆನ್ ಏರ್.
ಸುಳ್ಳು ಹೇಳದಿದ್ರೆ ಒಪ್ಪಲ್ಲ, ಸ್ಮಿತಾ ಅವ್ರು ಒಪ್ಕೋಬೋದು, ನಾಗರಾಜ್ ಒಪ್ಪಲ್ಲ.
33,000 ಕೋಟಿನಲ್ಲಿ. 22,000 ಕೋಟಿ ರಿಲೀಸ್ ಆಯ್ತು.
ನಿಮ್ ವಾಯ್ಸ್ ಹೋಗ್ತಿಲ್ಲ ಆನ್ ಏರ್,
ಆ 22,000 ಕೋಟಿನಲ್ಲಿ ಕಾಂಟ್ರಾಕ್ಟರ್ಗಳಿಗೆ ಹೋಗಿ 18,000 ಕೋಟಿ.
ಹೋಗದೇ ಇದ್ರು ಚಿಂತಿಲ್ಲ, ಸತ್ಯ ಹೇಳ್ಬೇಕಾಗ್ತದೆ.
ಅಂದ್ರೆ ಅರ್ಥ ಏನಂದ್ರೆ, ನೀವು ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡ್ತಿಲ್ಲ ಅನ್ನತಕ್ಕಂಥದ್ದು ಒಂದು ಸಾಕ್ಷಿ ಅದು. ಆಯ್ತಪ್ಪ, ನೀವು ಬಿಜೆಪಿ ಸರ್ಕಾರ ಅನೌನ್ಸ್ ಮಾಡ್ತು, ಬಿಜೆಪಿ ಸರ್ಕಾರದಲ್ಲಿ ಕೆಲಸಗಳಾಯ್ತು, ಬಿಜೆಪಿ ಸರ್ಕಾರದಲ್ಲಿ ದುಡ್ಡು ಕೊಡ್ಲಿಲ್ಲ ಅಂತ ಹೇಳ್ತೀರಾ. ಅಂದ್ರೆ ನೀವೇ ಹೇಳ್ತೀರಾ
ಕೆಲ್ಸಗಳಾಗ್ಲಿಲ್ಲ, ಕರಪ್ಷನ್ ಮಾಡಿದ್ರಿ, ಅವೈಜ್ಞಾನಿಕ
ರೀ. ಒಂದ್ ನಿಮಿಷ ಕಣ್ರಿ,
ಅವ್ರ ವಾಯ್ಸ್ ಹೋಗ್ತಿಲ್ಲ, ನೀವು
ನಡ್ಕೊಂಡ್ರಿ,
ಏನ್ರಿ ಇದು ನೋಡಿ, ಏನ್ ಗೊತ್ತಾ,
ಮಾತಾಡಿ ಸರ್, ನೀವು ಮಾತಾಡಿ.
ದಿವಾಳಿತನಕ್ಕೆ ಕಾರಣ ನೀವೇ.
ಎಷ್ಟು ಕೋಟಿ ರೂಪಾಯಿ ಕೆಲಸ ಆಯಿತು. ಆಮೇಲೆ ನೀವೇ ಹೇಳಿದ್ರಿ 2,45,000 ಕೋಟಿ ಅನೌನ್ಸ್ ಮಾಡಿದ್ರು ಕೆಲಸಗಳಾಯ್ತು ಅಂತ ಹೇಳಿ, ಆದ್ರೆ ಬಿಲ್ ಪಾವತಿ ಆಗಿಲ್ಲ ಅಂತ ಹೇಳಿ.
40 ರೇ ಕೆಲ್ಸಗಳಾಗ್ಲ, ಲೂಟ್ ಹೊಡ್ಕೊಂಡು ಹೋದ್ರಿ 40%.
ಆಯ್ತು, ಬಿಲ್ ಪಾವತಿ ಆಗಿಲ್ಲ ಅಂದ್ರೆ ಅರ್ಥ ಏನಂದ್ರೆ, ಈಗ ನನ್ನ ತಂದೆ ಮಾಡಿದಂತಹ, ಅಂದ್ರೆ ನನ್ನ ತಂದೆ ಯಾವುದೋ ಒಂದು ಡೆವಲಪ್ಮೆಂಟ್ ಕೆಲಸ ಮಾಡಿರ್ತಾರೆ, ಅದಾದ್ಮೇಲೆ ಏನೋ ಒಂದು ರೀತಿಯಲ್ಲಿ ನನಗೆ ಅಧಿಕಾರ ವಹಿಸ್ಕೊಡ್ತಾರೆ, ನಾನು ಮಾಡಬೇಕೋ ಬೇಡವೋ ಅದನ್ನ ಮೇಲೆ. ನನ್ನ ತಂದೆ ನನಗೆ ಬಿಟ್ಟು ಹೋಗ್ಬಿಟ್ರು
ರೇ ಅದು
20 ಸೆಕೆಂಡ್ಸ್,
ಅಂತ ಹೇಳೋಕ್ಕಾಗಲ್ವಲ್ಲ.
ಕಾಮಗಾರಿಗಳು ಸರಿ ಇದ್ರೆ
20 ಸೆಕೆಂಡ್ಸ್.
ಇದು ಏನ್ ಗೊತ್ತಾ, ತನಿಖಾ ರೇ, ತನಿಖೆಗೊಳಪಡಿಸಿ 26 ತಿಂಗಳು ಬೇಕಾ ತನಿಖೆ ಮಾಡಕ್ಕೆ?
ಕಟ್ತೀವಿ, ಈಗ ತನಿಖೆಗೆ ಒಳಪಡಿಸಿದೀವಿ, ಕಾಯ್ಬೇಕಾಗ್ತದೆ. ಹೌದ್ರಿ, ಜಡ್ಜ್ನ ಕೇಳಿ, ಜಡ್ಜ್ನ ಕೇಳ್ರಿ.
26 ತಿಂಗಳು ಬೇಕಾ ತನಿಖೆ ಮಾಡಕ್ಕೆ? ರೇ, ಕಣ್ಣು ಕೆಲಸ ಮಾಡಬೇಡಿ, ಸುಮ್ಮನೆ ಇರ್ರಿ ರೇ, ಸುಮ್ಮನೆ ರೀ, ಕಣ್ಣು ವರ್ಷ ಕೆಲಸ ಮಾಡಬೇಡಿ.
ಯಾವ ಕಣ್ಣೋಡ್ದ ಕೆಲಸ? 40% ಲೂಟ್ ಸರ್ಕಾರ ನಿಮ್ದು.
ನಿಮ್ ಕೈಯಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳ್ರಿ,
20 ತಿಂಗಳು ಇಬ್ರದ್ದು
ನಿಮಗೆ ಯೋಗ್ಯತೆನೂ
ಯೋಗ್ಯತೆ ಇಲ್ಲ ಅಂತ ಹೇಳಿ.
ವಾಯ್ಸ್ ಕಟ್,
ಇಲ್ಲ, ಅರ್ಹತೆನೂ ಇಲ್ಲ, ಮಾತಾಡ್ಲಿಕ್ಕೂ
ತನಿಖೆ ಮಾಡಕ್ಕೂ ಯೋಗ್ಯತೆ
ಇಬ್ರದ್ದು
ಇಲ್ಲ ನಿಮ್ಗೆ.
ಇಲ್ಲ ನಿಮ್ಗೆ.
ವಾಯ್ಸ್ ಕಟ್. ನನ್ನ ಕ್ಯಾಮ್ರಾಗ್ ಬನ್ನಿ.
ನಾನ್ಸೆನ್ಸ್.
ಒಂದ್ SIT ಮಾಡಿ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್
ನೀವು 45 ಏನ್ರಿ ಮೇಡಮ್,
ಅಶೋಕ್ ಗೌಡ್
ಟೀಮ್ ಮಾಡ್ತೀರಾ ನೀವು, ನಿಮ್ಗೆ
45,000 ಕೋಟಿನ
2 ತಿಂಗಳು, 2 ತಿಂಗಳು ಅಶೋಕ್
ತನಿಖೆ ಮಾಡಕ್ ಯೋಗ್ಯತೆ ಇಲ್ಲ, ತನಿಖೆ
45,000 ಕೋಟಿನ ಬಜೆಟ್
ಗೌಡ್ರು
ಮಾಡಕ್ ಯೋಗ್ಯತೆ ಇಲ್ಲ.
ಅಲ್ಲಿ ಇಟ್ಬಿಟ್ಟು
ಒಪ್ಕೊಳ್ತಾರೆ,
26 ತಿಂಗಳಾಯ್ತು ಸರ್ಕಾರಕ್ಕೆ ಬಂದು,
ಅಲ್ಲಿ 2.5 ಲಕ್ಷ
ನಾಗರಾಜ್ ಯಾದವ್ ಅವರು ಒಪ್ಕೊಳ್ತಾರೆ.
ಇವತ್ತು ಬಿಜೆಪಿ ಬಿಜೆಪಿ ಅಂತೀರಾ, ಇವತ್ತು
ಕೋಟಿ ರೂಪಾಯಿ ಕೆಲಸ ಕೊಟ್ರೆ ಹೇಗೆ ಹೇಗೆ ರೀ ಅದು?
ಇಲ್ಲ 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 ಇಲ್ಲ
How
BJP ಅಂತೀರಾ,
ಇಲ್ಲ
does the government work?
40% 40% ಅಂದ್ರೆ ಇವತ್ತು ನಿಮ್ ಸರ್ಕಾರದಲ್ಲಿ
ಇಲ್ಲ ಇಲ್ಲ ಇಲ್ಲ. ನಾಗರಾಜ್
No no.
80% 100% ಅಂತಾರೆ.
Yadav ಅವರು, ಅಶೋಕ್ ಗೌಡ್ರು ಒಪ್ಕೊಳ್ತಾರೆ, ನಾಗರಾಜ್ ಯಾದವ್ ಅವರು ಒಪ್ಕೊಳ್ತಾರೆ. 20 ಸರ್, ಕೇವಲ 2 ತಿಂಗಳು ಲೇಟ್ ಆದ್ರು ಆ ಗುತ್ತಿಗೆದಾರ ತನಗ್ ಬರ್ಬೇಕಾಗಿರೋ ಹಣ ಬರೋದ್ರಲ್ಲಿ 2 ತಿಂಗಳು ಲೇಟ್ ಆದ್ರೂ ಕೂಡ ಕಟ್ಟಬೇಕಾಗಿರೋ ಬಡ್ಡಿಗೆ ಆತ ಹಿಡಿತಿರುವ ದಾರಿ ಇದೆಯಲ್ಲ, ಆತಂಕ ಕಾರಣ ಆಗುತ್ತೆ. ನಾನು ರಾಜುಗೌಡ್ರನ್ನ ಪ್ರಶ್ನೆ ಮಾಡ್ತೀನಿ.
12 ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದು, ನಿಮಿಷ ಸ್ಮಿತಾ,
ಆಗಸ್ಟ್ ತಿಂಗಳಲ್ಲಿ ಆಯ್ತು ಸರ್, ಬರ್ತೀನಿ,
ಅರೆ ಅರೆ ಅರೆ, ಕಾರಣ
12 ಜನ
ವಾಪಸ್
ನೀವೇ,
ಗುತ್ತಿಗೆದಾರರು ಈ 26 ತಿಂಗಳು
ಬರ್ತೀನಿ.
ನೀವೇ ಕಾರಣ.
ಆತ್ಮಹತ್ಯೆ ಮಾಡ್ಕೊಂಡಿರೋದು.
ಯಾಕೆ ಸಂತೋಷ್
ಅದಕ್ಕೆ
ರಾಜುಗೌಡ್ರು
ಪಾಟೀಲ್ ಮರ್ತೋದ್ರ ಕೇಸು?
ರೀ ಆಯ್ತು, ನಿಮ್ಮವರು
ಸರ್,
ಮರ್ತೋದ್ರ ಈಶ್ವರಪ್ಪನ ಕತೆ?
ಪ್ರಿಯಾಂಕ ಖರ್ಗೆ ಹೆಸರು ಬರ್ದ್ರಲ್ಲ, ಯಾಕೆ ಜೈಲ್ಗೆ ಹಾಕಿಲ್ಲ ಪ್ರಿಯಾಂಕ ಖರ್ಗೆನ?
ಕಾಂಟ್ರಾಕ್ಟ್ ಏನ್ ಮಾಡಿದ್ರಿ? ತನಿಖೆ ಆಗಿದೆ ನೋಡಿ.
ಹಾಕ್ರಿ ಪ್ರಿಯಾಂಕ ಖರ್ಗೆ ಜೈಲ್ಗೆ, ಪ್ರಿಯಾಂಕ ಖರ್ಗೆ ಜೈಲ್ಗೆ ಹಾಕ್ರಿ.
ಸುಳ್ಳು ಹೇಳ ಮಾಡಕ್ ಹೋಗ್ಬೇಡ್ರಿ, ತಾಕತ್ತಿದ್ರೆ ದಾಖಲೆ ಕೊಡಿ.
ಯಾಕೆ ಪ್ರಿಯಾಂಕ ಖರ್ಗೆ ಇನ್ನು ಆಚೆ ಓಡಾಡ್ತಿದ್ದಾರೆ?
ಇಷ್ಟು
ಯಾಕೆ ಸಂತೋಷ್ ಪಾಟೀಲ್?
ಯಾಕೆ ಅವ್ನ್ ರೈಲ್ವೆ ಇದ್ರ ಮೇಲೆ ಜೈಲ್ಗೆ ಹೋಗ್ಲಿಲ್ವ ಅವನು?
ರೋಷಾವೇಶ ಗುತ್ತಿಗೆದಾರರ ಬಿಲ್ ಬಾಕಿ ಕ್ಲಿಯರ್ ಮಾಡೋದ್ರಲ್ಲಿ ಇದ್ದಿದ್ರೆ ಇಷ್ಟು ರೋಷಾವೇಶ, ಬಹುಶಃ ಇವತ್ತು ನಾವು ಈ ಡಿಬೇಟ್ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ರಾಜುಗೌಡ್ರೆ, ಆಗಸ್ಟ್ ತಿಂಗಳಲ್ಲಿ ಕುಮಾರಸ್ವಾಮಿ ಅವರು, I'm not listening sir, I'm not listening.
ಇಲ್ಲ, ರೋಷಾವೇಶ ಅಲ್ಲ, ವೈಜ್ಞಾನಿಕವಾಗಿಂತ financial budget ಮಾಡಬೇಕಾಗಿತ್ತು.
ರಾಜುಗೌಡ್ರ ಸಮಯ.
ಅವೈಜ್ಞಾನಿಕ ನಡ್ಕೊಂಡು ದೇಶವನ್ನ ಮಾರ್ಕೊಂಡು ತಿಂದಿರೋರು ಬಿಜೆಪಿಯವರು.
ರಾಜುಗೌಡ್ರೆ, ಆಗಸ್ಟ್ ತಿಂಗಳಲ್ಲಿ ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಮಾಡ್ತಾರೆ, 39,000 ಕೋಟಿ.
17 ಬಜೆಟ್ ಪ್ರೆಸೆಂಟ್ ಮಾಡಿರೋ ಸಿದ್ದರಾಮಯ್ಯನವರು ಯಾವ ವೈಜ್ಞಾನಿಕ ಅಂತ ಎಸ್ ಎಂ ಕೃಷ್ಣ ಹೇಳಿದ್ರು, ಎಸ್ ಎಂ
ಹೌದು,
ಎಲ್ಲಾರ್ದು ವಾಯ್ಸ್ ಕಟ್, ಎಲ್ಲಾರ್ದು ವಾಯ್ದಾರರ ಪರಿಸ್ಥಿತಿ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ.
ಕೃಷ್ಣ ಹೇಳಿದ್ರು, ಎಸ್ ಎಂ.
ಅವ್ರ ಪರಿಸ್ಥಿತಿ ಬಗ್ಗೆ ಅನುಕಂಪ ಇದ್ರೆ ವಿಷಯ ಮಾತಾಡೋಣ, ಜಗಳ ಬೇಡ. ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೀನಿ ಬಿಜೆಪಿ ಹಾಗೆ ಕಾಂಗ್ರೆಸ್ ವಕ್ತಾರರಿಗೆ ಪ್ರಶ್ನೆ ಕೇಳಬೇಕಾಗಿರೋ ಜೆಡಿಎಸ್ ವಕ್ತಾರರನ್ನು.
ಅದೇ ಸುಳ್ಳು ಹೇಳಬಾರ್ದು ಅಂಕಿಅಂಶಗಳು.
ಸರ್, ಆಗಸ್ಟ್ ತಿಂಗಳಲ್ಲಿ 39,000 ಕೋಟಿಯ ಲೆಕ್ಕ ಕೊಟ್ಟು ಟ್ವೀಟ್ ಮಾಡಿದ್ರು ಕುಮಾರಸ್ವಾಮಿ ಅವರು. ನೋ ಡೌಟ್ ನೀವು ಟ್ರ್ಯಾಕ್ ಮಾಡ್ತಿರ್ತೀರಿ, ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ ಸರ್ ಬಾಕಿ ಇರೋದು? ಕೇವಲ 20,000 ಕೋಟಿ ಲೆಕ್ಕ ಕೊಡ್ತಿದ್ದಾರೆ ನಾಗರಾಜ್ ಯಾದವ್ ಅವರು. ರಾಜುಗೌಡ್ರು.
ಯಾರ್ಯಾರು ಕೊಟ್ಟಿದ್ದಾರೆ ದಯವಿಟ್ಟು ಅವರು ಒಂದು ಶ್ವೇತಪತ್ರ ಹೊರಡಿಸ್ಲಿ. ನಮಗೇನು ಸರ್ಕಾರದ ಮೇಲೆ ಯಾವುದೇ ರೀತಿಯಾದಂಥ ಬೇಸರ ಇಲ್ಲ. ಯಾಕೆಂದರೆ ಈಗ ಒಬ್ಬ ಕಾಂಟ್ರಾಕ್ಟ್ರು ಸತ್ತರೆ ಈ ರಾಜ್ಯಕ್ಕೆ ನಷ್ಟ, ಒಬ್ಬ ಕಾಂಟ್ರಾಕ್ಟ್ರು ಸಾಲಗಾರನ ಆದರೆ ಈ ರಾಜ್ಯಕ್ಕೆ ನಷ್ಟ, ಈ ದೇಶದ ಮೇಲೆ ತೆರಿಗೆ ಹೊರೆ ಬಿದ್ದರೆ, ಈ ರಾಜ್ಯದ ಮೇಲೆ ತೆರಿಗೆ ಹೊರೆ ಬಿದ್ದರೆ, ಸಾಲದ ಹೊರೆ ಬಿದ್ದರೆ ಈ ರಾಜ್ಯಕ್ಕೆ ನಷ್ಟ.
ಹ್ಮ್
ಕಳೆದ ವರ್ಷ ಬಡ್ಜೆಟ್ನಲ್ಲಿ ನಾವು ಸಿದ್ದರಾಮಯ್ಯನವ್ರ ಬಡ್ಜೆಟ್ನಲ್ಲಿ 3,71,000 ಕೋಟಿ, 71,383 ಕೋಟಿ ಬಡ್ಜೆಟ್ ಮಾಡಿದರು. ಅದರಲ್ಲಿ ಬಳಕೆ ಆಗಿದ್ದು ಬರೀ 53% ಅಂತೇಳಿ ನಾವು ಚರ್ಚೆಗಳು ಮಾಡಿದ್ದೀವಿ. ಅದರಲ್ಲಿ ಸಾಲಗಳು ಬೇರೆ ಇದೆ, 68,000 ಕೋಟಿ.
ಇಲ್ಲ,
ಈ ಬಾರಿ ಬಡ್ಜೆಟ್ನು 4,09,000 ಕೋಟಿ ಸಮಥಿಂಗ್ ಬಡ್ಜೆಟ್ ಮಾಡಿದ್ದು. ಅದರಲ್ಲಿ 1,09,000 ಕೋಟಿ ನಾವು ಸಾಲ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ತಮ್ಮ ಏನು ಬಡ್ಜೆಟ್ನಲ್ಲಿ ಘೋಷಣೆ ಮಾಡ್ಕೊತಾರೆ.
ಸರಿ.
ಅಲ್ಲ, ಒಂದು ನಿಮಿಷ, ಘೋಷಣೆ ಮಾಡ್ಕೊತಾರೆ. ಇಂಥ ಪರಿಸ್ಥಿತಿ ಇದ್ದಾಗ ನಾವು ಹೇಳೋದಿಷ್ಟೇ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಇವ್ರ MLAಗಳೇ ಬೆಳಗ್ಗೆ ಎದ್ರೆ ಗಲಾಟೆ ಮಾಡ್ತಾ ಇದ್ದಾರೆ. ಸರಿಯಾದ ರಸ್ತೆಗಳಿಲ್ಲ, ಕುಡಿಯೋ ನೀರಿನ
I have to answer him.
ಹ್ಮ್
ವ್ಯವಸ್ಥೆಗಳಿಲ್ಲ, ಆಮೇಲೆ ಸಮಸ್ಯೆಗಳು ಸಾಕಷ್ಟಿದ್ದಾವೆ ಅಂತ ಇವ್ರ MLAಗಳು ಹೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇಲ್ಲ, ನಮ್ದು ಬಿಡಿ. ಯಾಕೆಂದರೆ ವಿರೋಧ ಪಕ್ಷಕ್ಕೆ ಅವ್ರು ಎಷ್ಟು ಕೊಡಬೇಕೋ ಅಷ್ಟು ಕೊಡೋದ್ರಲ್ಲೂ ಚೌಕಾಸಿ ಮಾಡ್ತಾ ಇದ್ದಾರೆ. ಈಗ ಸಾಕಷ್ಟು ಜನ MLAಗಳು ಹೇಳ್ತಾ ಇದ್ದಾರೆ, ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಮೊನ್ನೆ ರೀಸೆಂಟಾಗಿ ಸಿದ್ದರಾಮಯ್ಯನವ್ರು 10-10 ಕೋಟಿ ಬಿಡುಗಡೆ ಮಾಡಿದ್ದೀವಿ ಅಂತ ಅಂದರು. 10 ಕೋಟಿ ಬಿಡುಗಡೆ ಮಾಡಿದ್ರೆ ಒಂದೇ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಕನಿಷ್ಠ 200 ಹಳ್ಳಿ ಬರ್ತವೆ. 10 ಕೋಟಿನ ನೀವು 200 ಹಳ್ಳಿಗಳಲ್ಲಿ ಅಟ್ಲೀಸ್ಟ್ ಒಂದೊಂದು ಕಾಂಪೌಂಡ್ಗೆ ಅಂತ 10-10 ಲಕ್ಷ ಹಂಚಿದ್ರು ಕೂಡ ಅವ್ರಿಗೆ ರೀಚ್ ಆಗೋದು ಕಷ್ಟ. ಆ ಪರಿಸ್ಥಿತಿ ಇದೆ ಪಾಪ MLAಗಳದ್ದು. ಅಂಥ ಪರಿಸ್ಥಿತಿಲಿದ್ದಾಗ ಕಾಂಟ್ರಾಕ್ಟರ್ಗಳಿಗೆ ದುಡ್ಡು ಕೊಡಲಿಲ್ಲ ಅಂದರೆ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ? ಎರಡೆರಡು ವರ್ಷ, ಮೂರು ಮೂರು ವರ್ಷ ಪಾಪ ನಾಗರಾಜ್ ಅವ್ರು ಹೇಳಿದ್ರು, ಹೌದು ನಾವು BJP 2023ರದ್ದು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀವಿ. ಬಹುಶಃ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದ್ರಲ್ಲಿ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿರ್ತಾರೆ. ಈಗ ನಾನೇ ಮಾಡಿರಲಿ, ನಾಗರಾಜ್ ಅವರೇ ಮಾಡಿರಲಿ, ಅಶೋಕ್ ಅವರೇ ಮಾಡಿರಲಿ, ಕೆಲಸ ನಡೆದಿದೆ. ಕೆಲಸ ನಡೆದಿದ್ಮೇಲೆ ಅವ್ರಿಗೆ ಪೇಮೆಂಟ್ ರಿಲೀಸ್ ಮಾಡೋದು ಸರ್ಕಾರದ ಕರ್ತವ್ಯ. ಇದು ಯಾರಪ್ಪನ ಮನೆ ದುಡ್ಡು ಅಲ್ಲ, ಜನಗಳ ತೆರಿಗೆ ಹಣನ ಡೆವಲಪ್ಮೆಂಟ್, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಎರಡೆರಡು ವರ್ಷ, ಮೂರು ಮೂರು ವರ್ಷ
ಹ್ಮ್
Madam, I would like to answer this.
ಹಣನ ಪೆಂಡಿಂಗ್ ಇಟ್ಕೊಳ್ಳೋದು ಎಷ್ಟು ಮಟ್ಟದ ಸರಿ ಅನ್ನೋದು ಪಾಪ ಕಾಂಟ್ರಾಕ್ಟರ್ ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ಮುಗಿಸ್ಲಿ ಸರ್. ಹ್ಮ್
ಯಾಕೆಂದರೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಬರಬೇಕಾಗಿತ್ತು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಾಗ ಕಾಂಟ್ರಾಕ್ಟರ್ಗಳು ಪಾಪ ಯಾರನ್ನು ಕಂಪ್ಲೇಂಟ್ ಹೇಳ್ಕೊಳ್ಳೋಕ್ಕೆ, ನೋವು ಹೇಳ್ಕೊಳ್ಳೋಕ್ಕೆ ಬಂದಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಾವೆಲ್ಲಿ ಟಾರ್ಗೆಟ್ ಆಗ್ಬಿಡ್ತೀವೋ, 40%, 20%, 30%, 60% ತಗೊಂಡವ್ರೆ ಅಂತೆಲ್ಲ ಆರೋಪಗಳು ಮಾಡಲಿ. ಆ ಆರೋಪಗಳು ಒಂದು ಕಡೆ ಬಿಟ್ಬಿಡೋಣ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಪಾಪ ಕಷ್ಟ ಬಿದ್ದು ಏನೋ ಕೆಲಸ ಮಾಡಿ ಹೆಂಡ್ತಿ ತಾಲಿ ಒತ್ತೆ ಇಟ್ಟು, ಅಪ್ಪ ಅಮ್ಮನ ಆಸ್ತಿ ಅಡ ಇಟ್ಟು, ಒಡವೆ ಒತ್ತೆ ಇಟ್ಟು ಬಂದು ಹಣ ತಂದು ಸಾಲನೋ ಸೋಲನೋ ಮಾಡಿ ಹಣ ತಂದು ಕೆಲಸಗಳು ಮಾಡಿರ್ತಾರೆ.
ಹ್ಮ್
ದಯವಿಟ್ಟು ಅವ್ರಿಗೆ ಒಂದೊಂದಷ್ಟು ಅಮೌಂಟ್ ರಿಲೀಸ್ ಮಾಡಿ.
ಹ್ಮ್
ಯಾಕೆಂದರೆ ಈ ಅಮೌಂಟ್ಗಳು ರಿಲೀಸ್ ಮಾಡಿದ್ರೆ ಕಾಂಟ್ರಾಕ್ಟರ್ಗಳು ಯಾವ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅಂದರೆ ನೆಕ್ಸ್ಟ್ ಸರ್ಕಾರಿ ಕೆಲಸ, ಈಗ BBMP ವಿಚಾರದಲ್ಲಿ ಯಾವ್ದನ್ನ ಕೆಲಸ ಕೊಡ್ತೀವಿ ಅಂದರೆ 100 ಅಡಿ ದೂರ ಹೋಗ್ತಾರೆ ಕಾಂಟ್ರಾಕ್ಟ್ಗಳು, 3-3 ವರ್ಷ ಆದರೂ ಬಿಲ್ ಆಗಲ್ಲ ಅನ್ನೋ ಪರಿಸ್ಥಿತಿಗಳು ಅವ್ರಿಗೆ ನಿರ್ಮಾಣ ಆಗ್ಬಿಟ್ಟಿದೆ. ಈ ಪರಿಸ್ಥಿತಿ ಇದ್ದಾಗ ಕಾಂಟ್ರಾಕ್ಟರ್ಗಳನ್ನ ಹಿತ ಕಾಯಬೇಕಾಗಿರೋದು ರಾಜ್ಯ ಸರ್ಕಾರದ ಕೆಲಸ. ಯಾವುದೇ ಸರ್ಕಾರ ಬರಲಿ, ವೆದರ್ BJP ಬರಲಿ, ಕಾಂಗ್ರೆಸ್ ಬರಲಿ, JDS ಬರಲಿ, ಕಾಂಟ್ರಾಕ್ಟರ್ಗಳನ್ನ ನೀವು ಚೆನ್ನಾಗಿ ಇಟ್ಕೋಬೇಕಾರದು, ಅವ್ರು ಟೈಮ್ ಟು ಟೈಮ್ ಪೇಮೆಂಟ್ ಕೊಡಬೇಕಾರದು ನಿಮ್ಮ ಕರ್ತವ್ಯ.
ನಿಜ. ಹ್ಮ್
ಯಾಕೆಂದರೆ ನಾಳೆ ಕೆಲಸಗಳು ಮಾಡಬೇಕಾದ್ರೆ ಯಾರು ಸಿಗಲ್ಲ, ಇದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅವನು ಈ ರಾಜ್ಯದ ಪ್ರಜೆ, ಈ ದೇಶದ ಪ್ರಜೆ, ಯಾರು ಬೇರೆ ದೇಶಗಳಿಂದ ಕರ್ಕೊಂಬಂದು ಅವ್ರ ಕೈಲಿ ಕಾಂಟ್ರಾಕ್ಟ್ ಮಾಡಿಸ್ತಾ ಇಲ್ಲ. ದಯವಿಟ್ಟು ನಾವು ಕಾಂಗ್ರೆಸ್ನವ್ರನ್ನ ವಿರೋಧ ಪಕ್ಷವಾಗಿ ವಿರೋಧಿಸೋದ್ಕಿಂತ ಹೆಚ್ಚಾಗಿ ಇಂಥ ಪರಿಸ್ಥಿತಿ ಆದಾಗ ಈಗ 20,000 ಕೋಟಿಗಿಂತ ಈಗ ಜಲಸಂಪನ್ಮೂಲ ಇಲಾಖೆಯಲ್ಲಿ ನೀವೇ ಪೇಮೆಂಟ್ ಆಗಿಲ್ಲ ಅಂತ ಹೇಳಿದ್ರಿ, ಹೌದು.